ಕಳೆದ ವರ್ಷ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನು ಕರಾರುವಕ್ಕಾಗಿ ಭವಿಷ್ಯ ನುಡಿದಂತಹ ಕೋಡಿಮಠದ ಶ್ರೀಗಳು ಈಗ ಮತ್ತೊಂದು ಭವಿಷ್ಯವನ್ನು ನುಡಿದಿದ್ದಾರೆ. ರಾಜ್ಯದಲ್ಲಿರುವಂತಹ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಲೋಕಸಭಾ ಚುನಾವಣೆ ಆದಮೇಲೆ ಕಂಟಕ ಎದುರಾಗುತ್ತೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರೆ ಅಥವಾ ಸರ್ಕಾರವೇ ಬಿದ್ದೋಗುತ್ತೆ ಅಂತೆಲ್ಲ ಮಾತುಗಳನ್ನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಆಡ್ತಾಯಿದ್ರು. ಆದರೆ ಕೇಂದ್ರದಲ್ಲೇ ಬಿ ಜೆ ಪಿಯ ಬುಡ ಅಲುಗಾಡ್ತಾ ಇದೆ. ಬಿ ಜೆ ಪಿ ಪಕ್ಷದವರು ನಾವೀ ಸರಿ ನಾನೂರು ಗೆಲ್ತೀವಿ ಅನ್ನೋ ಹುಮ್ಮಸ್ಸಿನಲ್ಲಿ ಚುನಾವಣೆಯನ್ನು ಎದುರಿಸಿದ್ರು. ಆದರೆ ದೇಶದ ಜನ ಬಿ ಜೆ ಪಿ ಪಕ್ಷಕ್ಕೆ ಬಹುಮತವನ್ನೇ ಕೊಡಲಿಲ್ಲ. ಈಗ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಆಸರೆಯಿಂದ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿಯಾಗಿದ್ದಾರೆ. ಆದರೆ ಆ ಗದ್ದುಗೆ ಮುಳ್ಳಿನ ಕುರ್ಚಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಅವರ ಸರ್ಕಾರ ಹೆಚ್ಚು ದಿನ ಉಳಿಯಲ್ಲ ಅಂತ ಸಾರ್ವಜನಿಕರೇ ಮಾತಾಡ್ಕೋತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ ನಾಯಕರು ಕೂಡ ಮಲ್ಲಿಕಾರ್ಜುನ್ ಖರ್ಗೆ, ಮಮತಾ ಬ್ಯಾನರ್ಜಿ ಈ ರೀತಿ ಘಟಾನುಘಟಿ ನಾಯಕರು ಈ ಸರ್ಕಾರ ಏಳೆಂಟು ತಿಂಗಳಲ್ಲೇ ಬಿದ್ದೋಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅದು ಒಂದು ಕಡೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ಬೀಳಿಸ್ತೀವಿ ಲೋಕಸಭಾ ಚುನಾವಣೆ ಆದಮೇಲೆ ಅಂತ B J P J D S ನಾಯಕರು ಅಂದ್ಕೊಂಡಿದ್ರಲ್ಲ, ಈಗ ಅವರಿಗೆ ಕೇಂದ್ರದ ಬಿ ಜೆ ಪಿ ಸರ್ಕಾರವನ್ನೇ ಉಳಿಸ್ಕೊಳ್ಳೋದೇ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಈ ನಡುವೆ ಕೋಡಿಮಠದ ಶ್ರೀಗಳು ಮತ್ತೊಂದು ಭವಿಷ್ಯವನ್ನು ನುಡಿದಿದ್ದಾರೆ. ಅದು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಶ್ರೀರಕ್ಷೆಯಾಗುವಂಥ ಭವಿಷ್ಯವನ್ನು ನುಡಿದಿರೋದು. ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಯಾವುದೇ ಆಪತ್ತಿಲ್ಲ, ಸಿದ್ದರಾಮಯ್ಯನವರ ಕುರ್ಚಿಗೂ ಯಾವುದೇ ತೊಂದರೆ ಇಲ್ಲ, ಸಿದ್ದರಾಮಯ್ಯನವರ ಸರ್ಕಾರ ನಿರಾತಂಕವಾಗಿ ಮುಂದುವರಿಯುತ್ತೆ ಅನ್ನೋ ಒಂದು ಭವಿಷ್ಯವನ್ನು ಹೇಳಿದ್ದಾರೆ. ಜೊತೆಗೆ ಮೋದಿಯವರ ಸರ್ಕಾರ ಏನಾಗತ್ತೆ ಅನ್ನೋದಕ್ಕೆ ಕೋಡಿಮಠದ ಶ್ರೀಗಳು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ದಾರೆ. ಮೋದಿಯವರ ಸರ್ಕಾರ ಗಟ್ಟಿಯಾಗಿರುತ್ತೆ ಅನ್ನೋ ಮಾತನ್ನು ಕೋಡಿಮಠದ ಶ್ರೀಗಳು ಹೇಳಿಲ್ಲ. ಕೋಡಿಮಠದ ಶ್ರೀಗಳು ಏನು ಹೇಳ್ತಾರೆ, ನಾನು ಕೇಂದ್ರ ಸರ್ಕಾರ ಹಾಗೂ ಮೋದಿಯವರ ಬಗ್ಗೆ ಈಗ ಭವಿಷ್ಯ ಹೇಳೋದಿಲ್ಲ, ಶ್ರಾವಣ ಮಾಸದಲ್ಲಿ ಅದರ ಭವಿಷ್ಯವನ್ನು ಹೇಳ್ತೀನಿ, ಅಲ್ಲಿವರೆಗೂ ತಾಳ್ಮೆಯಿಂದ ಇರಿ ಅನ್ನೋ ಮಾತನ್ನು ಹೇಳ್ತಾರೆ. ಮೋದಿಯವ್ರ ಸರ್ಕಾರ ಗಟ್ಟಿಯಾಗಿರೋದೇ ಆಗಿದ್ದಿದ್ರೆ ಈಗಲೇ ಹೇಳ್ಬಿಡ್ತಾ ಇದ್ರು ಕೋಡಿಮಠದ ಶ್ರೀಗಳು, ಮೋದಿಯವ್ರ ಸರ್ಕಾರ ಗಟ್ಟಿಯಾಗಿರತ್ತೆ, ಅದನ್ನು ಬೀಳ್ಸೋಕ್ಕಾಗಲ್ಲ ಅಂತ. ಆದರೆ ಕೋಡಿಮಠದ ಶ್ರೀಗಳು ನಾನು ಶ್ರಾವಣದಲ್ಲಿ ಭವಿಷ್ಯ ಹೇಳ್ತೀನಿ ಅಂತ ಹೇಳಿರೋದು ನಿಜಕ್ಕೂ ಇದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಒಂದು ಕಡೆ ಪ್ರತಿಪಕ್ಷ ನಾಯಕರು ಮೋದಿಯವ್ರ ಸರ್ಕಾರ ಹೆಚ್ಚು ದಿನ ಉಳಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಪಲ್ಟಿ ಹೊಡೆಯೋದ್ರಲ್ಲಿ ಎತ್ತಿದ ಕೈ, ಅವ್ರು ಯಾವಾಗ ಬೇಕಾದರೂ ಉಲ್ಟಾ ಹೊಡಿಬೋದು, ಈ ಸರ್ಕಾರ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅನ್ನೋ ಮಾತನ್ನು ಆಡ್ತಾ ಇದ್ದಾರೆ. ಜೊತೆಗೆ ನರೇಂದ್ರ ಮೋದಿಯವರ ವರ್ಚಸ್ಸು ಕೂಡ ಕಳೆದ ಎರಡು ಅವಧಿನಲ್ಲಿದ್ದಂತೆ ಈ ಬಾರಿ ಇಲ್ಲ. ಅವರು ಪ್ರಧಾನಿ ಆಗಿದ್ದರೂ ಕೂಡ ಒಂದು ರೀತಿ ಹುಮ್ಮಸ್ಸೇ ಕಾಣ್ತಾ ಇಲ್ಲ ಬಿ ಜೆ ಪಿ ನಾಯಕರಲ್ಲಾಗ್ಬೋದು ಅಥವಾ ಬಿ ಜೆ ಪಿ ಕಾರ್ಯಕರ್ತರಲ್ಲಿ. ಹೀಗಾಗಿ ನರೇಂದ್ರ ಮೋದಿಯವರ ಸರ್ಕಾರ ಹೆಚ್ಚು ದಿನ ಉಳಿಯಲ್ಲ ಅನ್ನೋ ಮಾತೇ ರಾಜಕೀಯದಲ್ಲಿ ಕೇಳಿ ಬರ್ತಾ ಇರೋದು. ಈಗ ಕೋಡಿಮಠದ ಶ್ರೀಗಳು ಕೂಡ ಅದೇ ರೀತಿಯ ಮಾತನಾಡಿದ್ದಾರೆ. ನಾನು ನರೇಂದ್ರ ಮೋದಿಯವ್ರ ಬಗ್ಗೆ ಈಗ ಭವಿಷ್ಯ ಹೇಳೋದಿಲ್ಲ, ಶ್ರಾವಣ ಮಾಸದಲ್ಲಿ ಹೇಳ್ತೀನಿ ಅಂತ ಇದ್ದಾರೆ. ಇತ್ತ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಯಾವುದೇ ಆಪತ್ತು ಇರೋದೇ ಇಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಆರಾಮಾಗಿ ಮುಂದುವರಿಯುತ್ತೆ. ಅವ್ರು ಕೊಟ್ಟಿರುವಂತಹ ಜನೋಪಯೋಗಿ ಕೆಲಸಗಳು ಅವರನ್ನು ಆರಾಮಾಗಿ ಕರ್ಕೊಂಡು ಹೋಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತು ಈ ಬಾರಿ ರಾಜ್ಯದಲ್ಲಿ ಹೆಚ್ಚು ಮಳೆ ಆಗತ್ತೆ, ಅತಿವೃಷ್ಟಿ ಆಗತ್ತೆ ಅನ್ನೋ ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಸಿದ್ದು ಸರ್ಕಾರವನ್ನು ಬೀಳಿಸ್ತೀನಿ ಅಂತ ಯಾರ್ಯಾರು ಅಂದ್ಕೊಂಡಿದ್ರು ಅವರೆಲ್ಲರಿಗೂ ಕೋಡಿಮಠದ ಶ್ರೀಗಳ ಭವಿಷ್ಯ ಭರ್ಜರಿ ಶಾಕ್ ಕೊಟ್ಟಿದೆ ಅಂತಲೇ ಹೇಳ್ಬಹುದು.